Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೀರ್ಘಶಾಂತನೂ ಪ್ರೀತಿಪೂರ್ಣನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು.
ಈ ದಿನದ ದೇವರ ವಾಕ್ಯ ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 26ನೇ ವಚನ. ಐಗುಪ್ತ ದೇಶದ ಸರ್ವೈಶ್ವರ್ಯಕ್ಕಿಂತಲೂ ಕ್ರಿಸ್ತನ ನಿಮಿತ್ತವಾಗಿ ಉಂಟಾಗುವ ನಿಂದೆಯೇ ಶ್ರೇಷ್ಠ ಭಾಗ್ಯವೆಂದೆಣಿಸಿಕೊಂಡನು, ಯಾಕೆಂದರೆ ಬರುವ ಪ್ರತಿಫಲದ ಮೇಲೆ ಕಣ್ಣಿಟ್ಟಿದ್ದನು. ನನ್ನ ಪ್ರೀತಿಯ ದೇವಜನರೇ, ಇದು ನಂಬಿಕೆಯಿಂದ ಮೋಶೆಯು ಪಡೆದುಕೊಂಡ ಅತ್ಯಂತ ಉನ್ನತ ಪ್ರಕಟಣೆಯಾಗಿದೆ. ನಂಬಿಕೆಯಿಂದ ಮೋಶೆಯ ಐಗುಪ್ತ ದೇಶದ ಸರ್ವ ಐಶ್ವರ್ಯಗಳಿಗಿಂತ ಕ್ರಿಸ್ತನ ನಿಮಿತ್ತ ಉಂಟಾಗುವ ನಿಂದೆಯೇ ಶ್ರೇಷ್ಠ ಭಾಗ್ಯವೆಂದೆಣಿಸಿದನು. ಆ ಕಾಲದಲ್ಲಿ ಐಗುಪ್ತ ಸಾಮ್ರಾಜ್ಯವು ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಸಾಮ್ರಾಜ್ಯವಾಗಿತ್ತು. ಪ್ರಪಂಚದ ಎಲ್ಲ ಭಾಗಗಳಿಂದ ಐಗುಪ್ತ ದೇಶದೊಳಕ್ಕೆ ಐಶ್ವರ್ಯವು ಬಂದು ಸೇರುತ್ತಿತ್ತು. ಅಂದರೆ ಐಗುಪ್ತದ ಅರಮನೆ ಆಗಿನ ಕಾಲಕ್ಕೆ ಅತ್ಯಂತ ಹೆಚ್ಚು ಐಶ್ವರ್ಯಗಳಿಂದ ತುಂಬಿತ್ತು. ಆ ಎಲ್ಲ ಐಶ್ವರ್ಯವನ್ನು ಕಡೆಗಾಣಿಸಿ ನಿಂದೆಗಳನ್ನು ಸಂತೋಷದಿಂದ ಆರಿಸಿಕೊಳ್ಳುವುದು ಕಲ್ಪನೆಗೆ ಮೀರಿದ ವಿಷಯವಾಗಿದೆ. ಈ ಕೃಪೆಯ ಕಾಲದಲ್ಲಿಯೂ ಕೂಡ ಕೆಲವು ಸಂತರು ತಮ್ಮ ಹೆಸರು ಮತ್ತು ಕೀರ್ತಿಯನ್ನು ಹಾಳು ಮಾಡುವ ನಿಂದೆಗಳನ್ನು ಎದುರಿಸಿದಾಗ ಅವರು ಸಂಪೂರ್ಣವಾಗಿ ನಿರಾಶೆಗೊಳ್ಳುತ್ತಾರೆ ಮತ್ತು ಕೆಲವರು ತಮ್ಮ ಸೇವೆಯನ್ನು, ತಮ್ಮ ಆತ್ಮಿಕ ಜೀವಿತವನ್ನು ಬಿಟ್ಟು ಬಿಡುತ್ತಾರೆ. ಆದರೆ ಸತ್ಯವೇದವನ್ನು ಹೊಂದಿಕೊಳ್ಳುವ ಭಾಗ್ಯವಿಲ್ಲದ ಹಿಂದಿನ ಇತಿಹಾಸದಲ್ಲಿ ಯಾರಾದರೂ ನಿಂದೆಗಳನ್ನು ಸ್ವೀಕರಿಸುವುದಕ್ಕಾಗಿ ಪ್ರಪಂಚದ ಐಶ್ವರ್ಯಗಳನ್ನು ತಿರಸ್ಕರಿಸುವುದನ್ನು ಕಂಡು ಅಥವಾ ಕೇಳದ ಕಾಲದಲ್ಲಿ ಈ ದೇವರ ಮನುಷ್ಯನಿದ್ದನು. ಮೋಶೆಗೆ ಹೀಗೆ ಮಾಡಲು ಸಹಾಯ ಮಾಡಿದ್ದು ನಂಬಿಕೆಯೇ. ನಿಂದೆಯನ್ನು ಅನುಭವಿಸುವುದು ಶ್ರೇಷ್ಠ ಭಾಗ್ಯವೆಂದು ಮೋಶೆಯೊಂದಿಗೆ ಸಾಕ್ಷಿ ನುಡಿಯುವುದಕ್ಕೆ ಎಷ್ಟು ಜನ ಸಂತರಿಗೆ ಸಾಧ್ಯವಾಗುತ್ತದೆ? ಪ್ರಪಂಚದ ಜನರು ನಿಂದೆಗಳನ್ನು ದ್ವೇಷಿಸುತ್ತಿದ್ದರೆ, ನಂಬಿಕೆಯಲ್ಲಿ ಐಶ್ವರ್ಯವಂತರಾಗಿ ಇರುವವರು ಅವುಗಳನ್ನು ನಿಜವಾದ ನಿಧಿ ನಿಕ್ಷೇಪಗಳು ಎಂಬುದಾಗಿ ಸ್ವೀಕರಿಸುತ್ತಾರೆ.
ಅವನು ಬರುವ ಪ್ರತಿಫಲದ ಮೇಲೆ ಕಣ್ಣಿಟ್ಟಿದ್ದನು. ಕ್ರಿಸ್ತನ ನಿಮಿತ್ತ ದ್ವೇಷಿಸಲ್ಪಟ್ಟು ನಿಂದಿಸಲ್ಪಟ್ಟಾಗ ನಂಬಿಕೆಯುಳ್ಳ ಜನರು ಸಂತೋಷಪಟ್ಟು ಕುಣಿದಾಡುತ್ತಾರೆ, ಏಕೆಂದರೆ ಅವರು ತಮಗೆ ಪರಲೋಕದಲ್ಲಿ ಹೆಚ್ಚು ಫಲಕಾರಿಯಾದುದನ್ನು ಕಾಣುತ್ತಾರೆ. ದೇವರು ಈ ವಾಕ್ಯವನ್ನು ಕೇಳುತ್ತಿರುವವರೆಲ್ಲರನ್ನು ಆಶೀರ್ವಾದಿಸಲಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ದೇವರ ಪ್ರೀತಿಯು, ಪವಿತ್ರಾತ್ಮನ ಅನ್ಯೋನ್ಯತೆಯು ನಿಮ್ಮೆಲ್ಲರ ಸಂಗಡವಿರಲಿ. ಆಮೇನ್.